ಎಲ್ರಿಗೂ ನಮಸ್ಕಾರ. ತುಂಬ ದೊಡ್ಡದಾಗಿ ಮಾರ್ಗದರ್ಶನ, ದಾರಿದೀಪ ಅಂತೆಲ್ಲ ಅಂದರೆ ಕಷ್ಟ ಆಗುತ್ತೆ. ಅಷ್ಟೆಲ್ಲ ಹಿರಿಯ ಅಲ್ಲ ನಾನು. ಆ,
ಆದ್ರೂ ಗುರುಗಳು ಗುರುಗಳು ಅಂದ್ಬಿಟ್ಟು ಒಂದು ಹಾಡು ಬರೆಯಕ್ಕೆ ಕೊಟ್ಟಿಲ್ಲ.
ಬಹಳ ಮೊದಲಿಗೆ ಮಂಜು ಕವಿ ಸುಮಾರು ಕೆಲವು ವರ್ಷಗಳಿಂದ ಪರಿಚಯ ನನಗೆ. ಏನೋ ಮಾಡ್ತಾನೆ, ಅದೇನೋ ಹಾಡು ತರ್ತಾನೆ ಸಾರ್, ಅದು ದುಂಬಾಲ ಬಿದ್ದು ತೋರಿಸ್ಬೇಕು, ಈ ಆಲ್ಬಮ್ ತೋರಿಸ್ಬೇಕು, ಮತ್ತಿನ್ನೇನೋ ಬ ಮಾಡ್ಕೊಂಬರ್ತಾನೆ. ಹೀಗೆ ಆತನ ಉತ್ಸಾಹ ನನಗೆ ಭಾಳ ಇಷ್ಟ ಆಯಿತು. ಟೆಂಪರ್ ಅನ್ನೋ ಸಿನಿಮಾ ಮತ್ತು ಈಗ ಮಿಸ್ಗೈಡ್, ಸ್ವಲ್ಪ ಕನ್ನಡ ಟೈಟ್ಲು ಇಟ್ಕೊಂಡು ಮಾಡಲಿ ಅಂತ ತಮಾಷೆಗಂದೆ. ಸಿನಿಮಾ ಮಿಸ್ಗೈಡ್ ಏನು ಟ್ರೈಲರ್ ನೋಡಿದ್ವಿ. ನನಗೆ ನಿತೀಶ್ ಭಾಳ ಸುಮಾರು ಎರಡು ಮೂರು ವರ್ಷದಿಂದ ಪರಿಚಯ, ನಾಗರಾಜ್ ಸರ್ ಅಷ್ಟೇ.
ಹೇಳಿ. ಹಲೋ,
ಆದರೆ ಇವರು ಈ ಮಿಸ್ಗೈಡ್ ಮಾಡಿದಾರೆ ಅಂತ ನನ್ಗೆ ಗೊತ್ತೇ ಇರಲಿಲ್ಲ, ಹೇಳೇ ಇರಲಿಲ್ಲ ನಿತೀಶ್.
ಹೇಳಿ ಅಣ್ಣ. ಹಲೋ,
ಆಮೇಲೆ ಮಂಜು ಕವಿ ಹೇಳಿದ್ಮೇಲೆ ಗೊತ್ತಾಯ್ತು. ನಾನು ಮಂಜು ಈ ಮಿಸ್ಗೈಡ್ ಅಂದ ತಕ್ಷಣ ನಾನೇನು ಅಂದ್ಕೊಂಡೆ, ಯಾವುದೋ ಮಿಸ್ ಗೈಡ್ ಇರಬೇಕು, ಹಂಗೆ ನಮ್ಮನ್ನು ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂತ.
ಜಾಗ ಹೌದು, ಇವಾಗ ಬರೋಕ್ಕಾಗಲ್ಲ. ಹ್ಞೂ, ಕರೀತಾರೆ.
ಆದರೆ ಇದು ಬೇರೆ ಥರದ್ದೇ ಮಿಸ್ಗೈಡ್. ಒಳ್ಳೇದಾಗ್ಲಿ.
ಹೌದಾ? ಎಷ್ಟು ಜನ ಇದ್ದೀರಾ?
ರೈಟರ್ ಅಂತಂದ್ರೆ who shows right way ಅಂತ ರೈಟರ್ ಅಂದ್ರೆ, ಹಾಗಂತ ನಾನಂತ ಒಂದು ಭಾವನೆ ಅದು.
ಜಾಗ ಇದೆ. ಇದೆ ಇದೆ, ಜಾಗ ಇದೆ.
ಸೊ ನಾವು ಸರಿಯಾದ ದಾರಿಯನ್ನು ತೋರಿಸ್ಬೇಕು, ಮಿಸ್ಗೈಡ್ ಆಗದೆ ಸರಿಯಾದ ದಾರಿಯಲ್ಲಿ ಹೋಗ್ಲಿ. ಯಾಕೆಂದ್ರೆ ಇವತ್ತು ಆ, ಅನೇಕ ಸಿನಿಮಾಗಳು ನಿಮಗೆಲ್ಲ ಗೊತ್ತಿದೆ, ವಾರಕ್ಕೆ ಹನ್ನೆರಡು ಹದಿಮೂರು ಸಿನಿಮಾಗಳು ಬಿಡುಗಡೆ ಆಗ್ತಾ ಇರುವಂಥ ಹೊತ್ತಿನಲ್ಲಿ ಆ, ಸಿನಿಮಾ ಮಾಡುವುದು ಒಂದು ಕಡೆ ಆದರೆ ಸಿನಿಮಾದ ಸಿನಿಮಾ ರಿಲೀಸ್ ಮಾಡೋದು ಇನ್ನೊಂದು ಸ್ಕ್ರಿಪ್ಟ್ ಅದು.
ಹಲೋ, ಜಾಗ ಇದೆ ಅಣ್ಣ. ಇದೆ ಇದೆ. ಹಾಂ, ನಿಧಾನಕ್ಕೆ ಬನ್ನಿ.
ಸೊ ಆ ರಿಲೀಸ್ ಮಾಡುವ ಹಂತದಲ್ಲಿ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಬೇಕು ಮತ್ತು ರೀಚ್ ಮಾಡಬೇಕು. ಈಗ ಮಂಜು ಹೇಳಿದಾಗೆ ಆ, ಹಾವು ಮುಂಗುಸಿ ಕತೆ ಇದೆ, ಅದರಂತೆ ಮಿಸ್ಗೈಡ್ ಆಗೋದು ಅನ್ನೋದು ಮತ್ತು ಅದರಿಂದ ಏನಾಗುತ್ತೆ ಅನ್ನೋ ಒಂದು ಏನೋ ಒಂದು ಸಂದೇಶ ಇಟ್ಕೊಂಡಿದ್ದಾರೆ. ಈ ಸಂದೇಶ ಜನಕ್ಕೆ ತಲುಪಬೇಕು ಅಂತಂದ್ರೆ ಮೊದಲು ಸಿನಿಮಾ ಜನಕ್ಕೆ ತಲುಪಬೇಕು. ಮಿಸ್ಗೈಡ್ ಅಂತ ಒಂದು ಸಿನಿಮಾ ಇದೆ ಅನ್ನೋದು ಮೊದಲು ಜನಕ್ಕೆ ತಲುಪಬೇಕು. ಅದಕ್ಕೆ ಇವತ್ತಿನ ಈ ಪ್ರೆಸ್ ಮೀಟ್ ಬಹಳ ಅರ್ಥಪೂರ್ಣವಾಗಿ ನೀವೆಲ್ಲರೂ ಮಿಸ್ಗೈಡ್ ಅನ್ನ ಎಲ್ರಿಗೂ ತಲುಪಿಸ್ತೀರಿ.